ನಮಸ್ಕಾರ, ನನ್ನ ಹೆಸರು ಚೇತನ್ ರೆಡ್ಡಿಗೋಲ್ವರಳ್ಳಿ ಗೇಟು. ನಾನು ಚಿಕ್ಕಬಳ್ಳಾಪುರ ಜೆ ಸಿ ಬಿ ಮಾಲಕರ ಸಂಘದಲ್ಲಿ ನಾನು ಒಬ್ಬ ಸದಸ್ಯ. ನಾವು ಚಿಕ್ಕಬಳ್ಳಾಪುರ ಜೆ ಸಿ ಬಿ ಮಾಲೀಕರ ಸಂಘನ ಮೂರು ವರ್ಷಗಳ ಹಿಂದೆ ನಾವು ರಿಜಿಸ್ಟರ್ ಮಾಡಿದ್ದೀವಿ. ಈ ದಿನ ಚಿಕ್ಕಬಳ್ಳಾಪುರ ಜೆ ಸಿ ಬಿ ಮಾಲೀಕರ ಸಂಘದ ವತಿಯಿಂದ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದ ಉದ್ದೇಶ ಏನಂದ್ರೆ, ಈಗ ಏನಾಗಿದೆ, ಆ, ಹೊಸ ಗಾಡಿ ಬೆಲೆ, ಜೆ ಸಿ ಬಿ ಹೊಸ ಗಾಡಿ ಬೆಲೆ ಆ, ಕಳೆದ ಐದು ವರ್ಷದಲ್ಲಿ ಹತ್ತು ಲಕ್ಷ ಜಾಸ್ತಿ ಆಗಿದೆ. ಸುಮಾರು ಈಗ ನಲವತ್ತೆರಡು ಲಕ್ಷ ರೂಪಾಯಿ ಹೊಸ ಗಾಡಿ ಜೆ ಸಿ ಬಿ ಆಗಿದೆ. ಟ್ರ್ಯಾಕ್ಟರು ಮತ್ತು ಟಿಪ್ಪರ್ ಬೆಲೆಗಳು ಸಹ ಜಾಸ್ತಿ ಆಗಿದೆ. ಆದ ಕಾರಣ ಜೆ ಸಿ ಬಿಯ ಹೊಸ ವಾಹನದ ಬೆಲೆ ಏರಿಕೆ ಆಗಿರೋದು ಮತ್ತು J C B spare parts ಬೆಲೆ ಏರಿಕೆ ಆಗಿರೋದು ಮತ್ತು ಜೆ ಸಿ ಬಿ ಚಾಲಕರಿಗೆ ನಾವು ಕೊಡ್ತಾ ಇರೋ ಸಂಬಳ ಏರಿಸಿರೋ ಕಾರಣದಿಂದ ಜೆ ಸಿ ಬಿ ಮಾಲೀಕರಿಗೆ, ಅವರ ಕುಟುಂಬಗಳಿಗೆ ಹೊರೆ ಆಗ್ಬಿಟ್ಟಿದೆ. ಅದರಿಂದ ಪ್ರತಿ ತಿಂಗಳು ಏನು ಅದ್ರಲ್ಲಿ ದುಡಿತಾ ಇದೀವಿ, ಅದು J C B E M I ಕಟ್ಟೋದಕ್ಕೂ ಸಹ ಸಾಕಾಗ್ತಾ ಇಲ್ಲ. ಈಗ ಪ್ರತಿ ತಿಂಗಳು ಜೆ ಸಿ ಬಿದು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಇ ಎಮ್ ಐ ಬರ್ತಾ ಇದೆ. ಆ ಇ ಎಮ್ ಐ ಬರ್ಸೋದಕ್ಕೂ ಸಹ ಆಗ್ತಾ ಇಲ್ಲ. ಆದ ಕಾರಣ ಆ, ಈ ದಿನ ಆ, ನಮ್ಮ ಜೆ ಸಿ ಬಿ ಸಂಘದ ಆ, ಎಲ್ಲ ಸದಸ್ಯರು ಸೇರಿ ಸುಮಾರು ಹದಿನೈದು ದಿನಗಳ ಹಿಂದೆ ಒಂದು ಮೀಟಿಂಗ್ ಕರೆದು, ನಮ್ಮ ಆ, ಈಗ ಏನಿದೆ ಪರ್ ಅವರ್ ಜೆ ಸಿ ಬಿಗೆ ಒಂಬೈನೂರು ರೂಪಾಯಿ ರೇಟ್ ಇದೆ, ಅದನ್ನ ಇನ್ನೂರು ರೂಪಾಯಿ ಜಾಸ್ತಿ ಮಾಡಿ ಸಾವಿರದ ನೂರು ರೂಪಾಯಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಟ್ರ್ಯಾಕ್ಟರ್ಗೆ ಪ್ರತಿದಿನದ ಬಾಡಿಗೆ ನಾಲ್ಕು ಸಾವಿರ ರೂಪಾಯಿ ಮಾಡಬೇಕು ಅಂತ ತೀ- ತೀರ್ಮಾನ ಮಾಡಿದ್ದಾರೆ. ಮತ್ತೆ ಟಿಪ್ಪರ್ಗಳಿಗೆ ಪ್ರತಿದಿನದ ಬಾಡಿಗೆ ಏಳು ಸಾವಿರ ರೂಪಾಯಿ ಮಾಡಬೇಕು ಅನ್ನೋ ತೀರ್ಮಾನ ಮಾಡಿದ್ದಾರೆ. ಇದು ಎಲ್ಲ ಒಕ್ಕೊರಲಿನ ತೀರ್ಮಾನ ಆಗಿರೋದಕ್ಕೋಸ್ಕರ ಜೆ ಸಿ ಬಿದು ಈಗ ಪ್ರತಿ ಗಂಟೆಗೆ ಇನ್ನೂರು ರೂಪಾಯಿ ಜಾಸ್ತಿ ಮಾಡಿದೀವಿ ಪರ್ ಅವರ್ಗೆ. ಮತ್ತೆ ಬೇರೆ ಅಕ್ಕಪಕ್ಕದ ತಾಲೂಕುಗಳವರು ಸುಮಾರು ಒಂದು ವರ್ಷದ ಹಿಂದೆನೆ ಸಾವಿರದ ಇನ್ನೂರಿಂದ ಸಾವಿರದ ಐನೂರು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ನಮ್ಮ ತಾಲೂಕಿನ ನಾಗರಿಕರಿಗೆ, ರೈತರಿಗೆ ಹೊರೆ ಆಗಬಾರ್ದು ಅಂತ ನಾವು ಆ, ಈ ಬರೀ ಇನ್ನೂರು ರೂಪಾಯಿ ಜಾಸ್ತಿ ಮಾಡಿ ಸಾವಿರದ ನೂರು ರೂಪಾಯಿ ಜಾಸ್ತಿ ಮಾಡಿದ್ದೀವಿ.
ಈ ಒಂದು ಮನವಿ ಯಾರಿಗೆ ಮಾಡ್ಕೊಂತ ಇದ್ದೀರಾ?
ನಾವು ಇದು ನಮ್ಮ ಶ್- ನಮ್ಮ ಕ್ಷೇತ್ರದ ನಾಗರಿಕರಿಗೆ, ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಿನ ನಾಗರಿಕರಿಗೆ, ಅದರಲ್ಲೂ ನಮ್ಮ ರೈತ ಬಾಂಧವರಿಗೆ ನಾವು ರಿಕ್ವೆಸ್ಟ್ ಮಾಡ್ತಾ ಇದೀವಿ. ಯಾಕಂದ್ರೆ ಜೆ ಸಿ ಬಿಗಳೇ ನಂಬ್ಕೊಂಡು ತುಂಬಾ ಕುಟುಂಬಗಳಿದಾವೆ. ಜೆ ಸಿ ಬಿಗೆ ನೋಡಿ, ನಮ್ಮ ತಾಲೂಕಿನಲ್ಲಿ ನೂರೈವತ್ತು ಕುಟುಂಬ ಜೆ ಸಿ ಬಿ ಇದೆ ಅಂದ್ರೆ ನೂರೈವತ್ತು ಕುಟುಂಬಗಳಿದೆ. ನೂರೈವತ್ತು ಜನ ವ- ಅದ್ರ ಚಾಲಕರ ಕುಟುಂಬಗಳು ಅದ್ರ ಮೇಲೆ ಡಿಪೆಂಡ್ ಆಗಿದ್ದಾರೆ. ಆ ನೂರೈವತ್ತು ಗಾಡಿ ಮೇಲೆನೆ ಇಲ್ಲಿರೋ ಆಟೋಮೊಬೈಲ್ ಅಂಗಡಿಗಳವರು ಡಿಪೆಂಡ್ ಆಗಿದ್ದಾರೆ. ಮತ್ತೆ ನಮ್ಮ ಸ್ಪೇರ್ ಪಾರ್ಟ್ಸ್ ಅಂಗಡಿಗಳವರು ಸಹ ಇದ್ರ ಮೇಲೆನೆ ಡಿಪೆಂಡ್ ಆಗಿದ್ದಾರೆ. ಬಹುತೇಕ ಈ ಕುಟುಂಬಗಳಿಗೆ ಈಗ ಬರ್ತಾ ಇರೋ ದುಡ್ಡು ಆ, ಅವ್ರ ಕುಟುಂಬಗಳ ನಿರ್ವಹಣೆಗೆ ಸಾಕಾಗ್ತಾ ಇಲ್ಲ. ಆದ ಕಾರಣ ನಾವು ಬೆಲೆ ಏರಿಕೆ ಮಾಡ್ತಾ ಇದೀವಿ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ಚೇತನ್, ರೆಡ್ಡಿಗೋಲ್ವರಳ್ಳಿ.
ಪಾಸ್ ಮಾಡಿ, ಪಾಸ್ ಮಾಡಿ. ಒಂದು
ಚಿಕ್ಕಬಳ್ಳಾಪುರ ಕ್ಷೇತ್ರದ ಎಲ್ಲಾ ನಾಗರಿಕರಿಗೂ ಆ, ನಮಸ್ಕಾರ. ಈ ದಿನ ನಾವು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಆ, ಪ್ರತಿ ಗಂಟೆಗೆ ಇನ್ನೂರು ರೂಪಾಯಿ, ಅಂದ್ರೆ ಈಗ ಒಂಬೈನೂರು ರೂಪಾಯಿ ಇತ್ತು, ಸಾವಿರದ ನೂರು ರೂಪಾಯಿ ನಾವು ಮಾಡ್ತಾ ಇದ್ದೀವಿ. ಅದನ್ನ ಎಲ್ಲಾ ನಮ್ಮ ಕ್ಷೇತ್ರದ ನಾಗರಿಕರು, ರ- ರೈತ ಬಾಂಧವರು ಬಾಂಧವರು ಸಹಕರಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ಚಿಕ್ಕಬಳ್ಳಾಪುರ ಮಾಲೀಕರ ಸಂಘ, ಚಿಕ್ಕಬಳ್ಳಾಪುರ ಮಾಲೀಕರ ಸಂಘಕ್ಕೆ, ಜೆಸಿಬಿ ಚಿಕ್ಕಬಳ್ಳಾಪುರ ಮಾಲೀಕರ ಸಂಘಕ್ಕೆ, ಜೆಸಿಬಿ ಚಿಕ್ಕಬಳ್ಳಾಪುರ.
ಗುಸ್ತೂರು ಜನ ಅವರ. ಸ್ವಲ್ಪ ಸಮಯದಲ್ಲೇ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ.
ಹಾಗೆ ಇರೋಣ ಒಂದು ಸೆಕೆಂಡ್.
నీ వెనక ఎవరో కంపడతా ఉండదురా లే కేశ.
ವರ್ಷದಿಂದ ನಾವು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಈಗ ನಾವು ಎಲ್ಲ ಕೂತ್ಕೊಂಡು ಮಾತಾಡಿ ತುಂಬ ಜಾಸ್ತಿ ಮಾಡೋದು ಬೇಡ ಅಂತೇಳಿ ಬರೀ ಒಂದು ಇನ್ನೂರು ರೂಪಾಯಿ ನಾವು ರೇಟ್ ರೇಟ್ ಮಾಡ್ತಾ ಇದ್ದೀವಿ. ಸಾವಿರದ ನೂರು ಮಾಡಿದ್ದೀವಿ ಜೆ ಸಿ ಬಿಗೆ. ಚಿಕ್ಕಬಳ್ಳಾಪುರ ಮಾಲೀಕರ ಸಂಘ, ಚಿಕ್ಕಬಳ್ಳಾಪುರ ಮಾಲೀಕರ ಸಂಘಕ್ಕೆ, ಜೆಸಿಬಿ ಚಿಕ್ಕಬಳ್ಳಾಪುರ ಮಾಲೀಕರ ಸಂಘಕ್ಕೆ, ಜೆಸಿಬಿ ಚಿಕ್ಕಬಳ್ಳಾಪುರ
ಮಾಲೀಕರ ಸಂಘಕ್ಕೆ, ಚಿಕ್ಕಬಳ್ಳಾಪುರ ಜೆಸಿಬಿ ಮಾಲೀಕರ ಸಂಘಕ್ಕೆ.
ಅಣ್ಣ, ಬೇರೆ ಮೀಡಿಯಾ ಮಿತ್ರರು, ನಮ್ಮ ಅಣ್ಣ ತಮ್ಮಂದ್ರು, ದಯವಿಟ್ಟು.